ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೇತ್ರಾವತಿ ನದಿ ತೀರದ ಕಲ್ಲೇರಿ ರಹಸ್ಯಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಈ ಪ್ರಕರಣನೇ ಒಂದು ರೀತಿ ಯೂ ಟರ್ನ್ ಹೊಡೆಯೋ ರೀತಿ ಕಂಡು ಬರ್ತಾ ಇದೆ. ಕಲ್ಲೇರಿ ರಹಸ್ಯಕ್ಕೆ ಈಗ ಬಿಗ್ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ದೂರುದಾರ ಶವ ಹೂತಿದ್ದನ್ನ ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಕೆಲವು ಸ್ಥಳೀಯರು ಹೇಳಿದ್ರು. ಪಾಯಿಂಟ್ ನಂಬರ್ ಹದಿನೈದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರನ್ನ ವಿಚಾರಣೆ ಮಾಡಲಾಗಿತ್ತು. ಕೆಲವು ಸ್ಥಳೀಯರನ್ನು ಕೂಡ ಎಸ್ I T ಅಧಿಕಾರಿಗಳು ಕೇಳಿದ್ರು. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಹದಿನೈದರ ಏನಿದೆ, ಇಲ್ಲಿ ಶವ ಏನಾದರೂ ಇರುವಂತಹ ಸಾಧ್ಯತೆ ಇದೆಯಾ, ಹೂತಿದ್ದನ್ನ ಏನಾದರೂ ನೋಡಿದ್ದೀರಾ ಅಂತ ಕೆಲವು ಸ್ಥಳೀಯರನ್ನ ಪ್ರಶ್ನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸ್ಥಳೀಯರು ಹೌದು, ನಾವು ಶವ ಹೂತಿದ್ದನ್ನ ಕಣ್ಣಾರೆ ನೋಡಿದೀವಿ ಅಂತ ಕೆಲವರು ಹೇಳಿದ್ದಾರೆ. ಸ್ಥಳೀಯರನ್ನ ಎಸ್ I T ಅಧಿಕಾರಿಗಳು ಈಗ ವಿಚಾರಣೆ ಮಾಡಿದ್ದಾರೆ. ಒಬ್ಬನನ್ನ ಸಾಕ್ಷಿಯನ್ನಾಗೂ ಕೂಡ ಎಸ್ I T ಅಧಿಕಾರಿಗಳು ಕರೆಸಿದ್ದಾರೆ. ಬೋಳಿಯಾರ್ ಅರಣ್ಯ ಪ್ರದೇಶದಲ್ಲಿ ಪಾಯಿಂಟ್ ನಂಬರ್ ಹದಿನೈದು ಇದೆ. ಈ ಪಾಯಿಂಟ್ ನಂಬರ್ ಹದಿನೈದು ಅದರ ಅಕ್ಕಪಕ್ಕದಲ್ಲಿ ಮತ್ತೆರಡು ಜಾಗದಲ್ಲಿ ಶೋಧ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ.